ಬಾಬು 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 ನೀನ್ ಬಿಟ್ಟು ಬಂದಲ್ಲ ಬಾಬು ಇವಳು, ನೀನ್ ಬಿಟ್ಟು ಬಂದಲ್ಲ ಬಾಬು ಇವಳು, ನೀನ್ ಬಿಟ್ಟು ಬಂದ್ಬಿಟ್ಲಲ್ಲ ಬಾಬು ಇವಳು, ನೀನ್ ಬಿಟ್ಟು ಬಂದಲ್ಲ.
ಅವರ ಕೆಲವು
ಅಯ್ಯೋ ಅಯ್ಯಪ್ಪ, ಆ ಆ ಆ ಆ.
ನಮಸ್ಕಾರ ವೀಕ್ಷಕರೇ. ಸಾಮಾನ್ಯವಾಗಿ ಆತ್ಮಗಳ ಸಮಸ್ಯೆ ಇರೋರು ಸಾಕಷ್ಟು ಜನ ಇದ್ದಾರೆ. ಸೊ ಯಾರಾದರೂ ಎಲ್ಲೋ ಒಂದು ಆಕ್ಸಿಡೆಂಟು, ಏನೋ ಒಂದು ಅಕಸ್ಮಾತಾಗಿ ಸೂಸೈಡ್ ಆಗಿ ಏನೋ ಒಂದು ಸತ್ತಾಗ ಇನ್ನೊಬ್ರಿಗೆ ಅವ್ರ ಆತ್ಮ ಹೋಗಿ ತೊಂದರೆ ಕೊಡುತ್ತೆ. ಆ ವಿಚಾರ ನಾವು ಸಾಕಷ್ಟು ಕೇಳಿದ್ದೀವಿ. ಸೊ ಅದೇ ಥರದ್ದೇ ಒಂದು ಕೇಸು raghavendra ಅವ್ರ ಹತ್ರ ಇದೆ. ಅವ್ರದ್ದು ಕೂಡ ಒಂದು ಆಡಿಯೋ ರೆಕಾರ್ಡ್ ಮಾಡ್ಕೊಂಡವ್ರೆ. ಅವುಗಳನ್ನ ಅವ್ರ ಮುಖ ಏನು ತೋರ್ಸೋಂಗಿಲ್ಲ, ಹಾಗಾಗಿ ಅವ್ರ ವಾಯ್ಸ್ನ ನಿಮ್ಮ ಮುಂದೆ ಕೇಳಿಸೋ ಪ್ರಯತ್ನ ಮಾಡ್ತೀವಿ. ಆತ್ಮ ಸಮಸ್ಯೆ, ಒಬ್ಬ ಮನುಷ್ಯನಲ್ಲಿ ಆತ್ಮ ಹೋದಾದ್ಮೇಲೆ ಯಾವೆಲ್ಲ ಒಂದು ತೊಂದರೆಗಳು ಆತ್ಮ ಆ ದೇಹಕ್ಕೆ ಕೊಡುತ್ತೆ, ಆ ದೇಹ ಆ ವ್ಯಕ್ತಿ ಯಾವೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗುತ್ತೆ, ಈ ವಿಚಾರನ ಸೊ ಅದರಲ್ಲಿ ಐತೆ. ಸೊ ಅದನ್ನು ಕೇಳಿಸ್ತಾರೆ.
ಅಂದರೆ ಇಲ್ಲಿ ಆತ್ಮಗಳು ಅಂತೀವಲ್ಲ, ಕೆಲವು ಆತ್ಮಗಳೇನಾಗ್ತವೆ ಅಂತಂದರೆ ಜೀವಂತವಾಗಿ ಅವ್ರಿಗೇನೋ ಒಂದು ಆಸೆ ಇರ್ತದೆ, ಆ ಆಸೆ ಅವರು ನೆರವೇರಿಸ್ಕೊಳ್ಳೋದಕ್ಕಾಗಲ್ಲ, ತೀರೋಗ್ಬಿಡ್ತಾವೆ ಅವು.
ಹ್ಞೂ ಹ್ಞೂ
ತೀರೋದಾಗ ಇನ್ನೊಬ್ಬರ ಮುಖಾಂತರವಾಗಿ ಬಂದು ಈ ರೀತಿ ತೊಂದರೆ ಕೊಡೋದದು. ತೊಂದರೆ ಅಂದರೆ ಕೆಲವರು ಕೆಲವು ನಾವಂತೂ ಕೆಲವು ವಿಚಾರಗಳನ್ನ ಹೇಳಂಗೂ ಇಲ್ಲ.
ಹ್ಞೂ
ಅವ್ರದ್ದು ಒಬ್ರದ್ದು ಒಳ್ಳೆಯದು ಉದ್ದೇಶವೂ ಇರ್ತದೆ, ಕೆಲವ್ರದ್ದು ಕೆಟ್ಟ ಉದ್ದೇಶವೂ ಇರ್ತದೆ.
ಹ್ಞೂ
ಕೆಟ್ಟ ಉದ್ದೇಶಗಳಿಗೆ ಬಂದಾಗ ಇಲ್ಲಿ ಅವ್ರದ್ದೇ ಬೇರೆ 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 ಇರ್ತೈತೆ.
ಹ್ಞೂ
ಅದು ಆತ್ಮ ಬಂದು ಅವ್ರದ್ದು ಏನು ಕಷ್ಟಗಳಿರ್ತದೆ, ಏನೇನು ತೊಂದರೆಗಳಾಗಿರ್ತದೆ, ಕೆಲವು ಅಂದರೆ ಅವ್ರದ್ದು ಏನು ಅನುಭವಿಸಿರ್ತಾರಲ್ಲ, ಸ್ವಲ್ಪ ವಿಡಿಯೋನು ಅದು ಇದು ಮಾಡೋಣ, ಆಮೇಲೆ ಆಡಿಯೋ ಹಾಕೋಣ.
ಫಸ್ಟು ನಮ್ಮ ವೀಕ್ಷಕರು ಕೇಳಿಸ್ಬಿಡೋಣ ಕೇಳಿಸ್ಬಿಡೋಣ ಅದು.
ಜಾಸ್ತಿ ಆಗುತ್ತೆ, ಎಲ್ಲಿ ಹೋದ್ರೂ ಕಮ್ಮಿ ಆಗ್ತಾ ಇಲ್ಲ.
ಹ್ಮ್ ಜೋರಾಗಿ ಹೇಳು.
ಒಂದ್ ಎರಡ್ ಮೂರ್ ಕಡೆ ಹೋದ್ವಿ, ಹೋಗ್ತಾವೆಲ್ಲ ಹಂಗೆ ಹೇಳಿದ್ರು ರಾವು ರಾವು ಅಂತ.
ಹ್ಮ್ ಹ್ಮ್
ಏನ್ ಮಾಡಿದ್ರು ಹೋಗ್ತಾ ಇಲ್ಲ, ಎಲ್ಲೂ ಕಮ್ಮಿ ಆಗ್ತಾ ಇಲ್ಲ.
ಹ್ಮ್
ಹಗಲು ಜಾಸ್ತಿ, ಊಟ ತಿನ್ನಕ್ಕಾಗಲ್ಲ, ರಾತ್ರಿನೂ ಇರುತ್ತೆ ನೋವು.
ಹ್ಮ್ ಹ್ಮ್
ಒಂತ ನಿಂತ್ಕೊಂಡ್ ನಿಂತ್ಕೊಂಡ್ ಸ್ನಾನ ಮಾಡಕ್ಕಾಗಲ್ಲ ನಂಗೆ, ಸ್ನಾನನೇ ಮಾಡಕ್ ಆಗ್ತಾ ಇಲ್ಲ, ಊಟ ತಿನ್ನಕ್ಕಾಗಲ್ಲ, ನೀರ್ ಇಳಿ ನೀರ್ ಕುಡಿಯಕ್ಕಾಗಲ್ಲ.
ಹ್ಮ್ ಹ್ಮ್
ಯಾವಾಗ್ಲೂ ಒಂದ್ ಟೈಮಲ್ಲಿ ಹೊಟ್ಟೆ ಸೀತಿದೆ, ಊಟ ತಿನ್ಬೇಕು ಅಂತ ಹೋದ್ರೆ ಊಟ ಸೇರ್ಸಲ್ಲ ಅದು.
ಹ್ಮ್
ಆಮೇಲೆ ನಾನ್ ವೆಜ್ ತಿನ್ಬೇಕನ್ಸುತ್ತೆ ನಂಗೆ ಮಧ್ಯಾಹ್ನ ಟೈಮು.
ಹ್ಮ್ ನಿಮ್ಗೆ ಹ್ಮ್
ತಿನ್ಬೇಕು ಅಂತ ಆದ್ರೂ ಆಸೆ ಇದ್ರೂ ತಿನ್ನಕ್ ಆಗ್ತಾ ಇಲ್ಲ.
ಹ್ಮ್
ಮಧ್ಯಾಹ್ನ ಟೈಮ್ ಮಾತ್ರ ಹಂಗ್ ಅನ್ಸುತ್ತೆ, ಉರು ಉರು ರಾವು ಬಿಸಿಲಲ್ಲಿ.
ಹ್ಮ್
ಆಮೇಲೆ ಹನ್ನೊಂದು ಗಂಟೆಗೆ ಒಂದ್ಸರ, ಒಂದೂವರೆಗೆ ಒಂಥರ ನನಗೆ ಗೊತ್ತಾಗುತ್ತೆ ಟೈಮಿಂಗ್ಸ್ ಕರೆಕ್ಟ್. ಆ ಟೈಮಿಗೆ ಅದೇ ನೋವು ಬರುತ್ತೆ. ಆಮೇಲೆ ಹೇಳಕ್ ಬರಲ್ಲ ಇಂಥದೇ ಪರ್ಟಿಕ್ಯುಲರ್ ಆಗಿ ನೋವು ನಂಗೆ ಆಗ್ತಾ ಇದೆ ಅಂತ.
ಹ್ಮ್
ಗಂಟ್ಲುರಿ, ಬೆನ್ನು ಒತ್ತೋದು, ಕನ್ಫ್ಯೂಸ್ ಮಾಡಾಕುತ್ತೆ ನನ್ನನ್ನ.
ಹ್ಮ್
ಒಂಥರ ಹೇಳಿದ್ನಲ್ಲ, ಯಾವ ತರ ಹೇಳ, ನಿಜನ ಸುಳ್ಳ ನಿಜನ ಸುಳ್ಳ.
ಹ್ಮ್
ಕೆಲವ್ರು ಹೇಳ್ತಾರೆ ಮಾನಸಿಕವಾಗಿ ತಲೆ ಏನೋ ಹಾಕೊಂಡಿದೀಯಾ ಅಂತಾರೆ. ಆ ಥರ ನನಗೆ ಮಾನಸಿಕವಾಗಿ ಆಗಕ್ ನನ್ಗೆ ಏನೂ ಆಗಿರ್ಲಿಲ್ಲ, ಚೆನ್ನಾಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಒಂದ್ ದಿವಸ ಶುರುವಾಯ್ತು ನೋವು, ಪಿತ್ತದ ಥರ ನೀರು ಬಂದಂಗೆ. ಅದು ನನಗೆ ಈ ತರ ಕಾಟ ಕೊಡ್ತಾ ಇದೆ.
ಹ್ಮ್
ನಿಮ್ಮ ಹತ್ರ ಪರಿಹಾರ ಆಗುತ್ತೆ ಗ್ಯಾರಂಟಿ ಅಂತ ನಮ್ಗೆ ಬರೋಕ್ಕೂ ಮನ್ಸಿಲ್ಲ.
ಅಲ್ಲಮ್ಮ, ನೀನ್ ಇನ್ನು ಮತ್ತಿನ್ನೇನೇನು ಆತಾ ಇರ್ತದೆ ಇಲ್ಲಿ?
ಮತ್ತೆ ಅಂದ್ರೆ ಅದೇ ಬೆಳಗ್ಗಿಂದ ಸಾಯಂಕಾಲ ಇವ್ರ ಹತ್ರ ಮಾತಾಡಕ್ಕಾಗಲ್ಲ, ಸುಸ್ತು, ಯಾರ ಹತ್ರ ಜನ ಜೊತೆ ಸೇರಕ್ಕಾಗಲ್ಲ ನಂಗೆ.
ಹ್ಮ್
ಆಮೇಲೆ ಏನನ್ನು ನೋಡಕ್ಕಾಗಲ್ಲ, ಒಂದ್ ಹಾಡ್ ಕೇಳಕ್ಕಾಗಲ್ಲ, ಯಾವ ದೇವ್ರ ದೇವಸ್ಥಾನಕ್ಕೆ ಹೋಗಿ ಕುತ್ಕೊಂಡು ಜಾಸ್ತಿ ಹೊತ್ತು ಕುತ್ಕೊಂತೀನಿ ಅನ್ನೋ ಸುಳ್ಳು.
ಹ್ಮ್
ಆಮೇಲೆ ಸಿಟ್ಟು, ಆ ಇರಿಟೇಷನ್ ಆಗ್ತಿರುತ್ತಲ್ವಾ, ಒಂದು ಜಾಗದಲ್ಲಿ ನಿಲ್ಲಕ್ಕಾಗಲ್ಲ.
ಹ್ಮ್
ಬೇಕಾದ್ರೆ ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೋದು, ನಡ್ಸುತ್ತೆ ಎಷ್ಟು ತಿರ್ಗಾಡ್ಸೋದು ತಿರ್ಗಾಡ್ಸೋದು ತಿರ್ಗಾಡ್ಸೋದು, ಸುತ್ತ ಹುಚ್ಚರ ತರ ತಿರ್ಗಾಡ್ಸೋದು ನನ್ನನ್ನ.
ಹ್ಮ್ ಹ್ಮ್ ಹ್ಮ್
ಒಂದ್ ತವ ಹಿಂಗ್ ನಿಂತು ಆಮೇಲೆ ಹೊಟ್ಟೆ ಸಂಕಟ ಕಳು ಬಂದಂಗೆ. ಈಗ ನಾನು ಊಟ ಮಾಡ್ತೀನಾ, ಊಟ ಮಾಡ್ದಂಗ ಅನ್ಸಲ್ಲ.
ಹ್ಮ್
ಅಯ್ಯೋ ನಾನು ಅದೊಂಚೂರು ಸರಿ ಹೋದ್ರೆ ಕೆಲಸ ಮಾಡ್ಕೊಂತೀನಲ್ಲ ಅಂತೀನಿ. ಯಾವುದೇ ಕಾರಣಕ್ಕೂ ಕೆಲಸ ಮಾಡಕ್ಕೂ ಹೋಗಲ್ಲ, ಊಟ ಮಾಡಕ್ ಹೋಗಲ್ಲ, ಸ್ನಾನ ಮಾಡಕ್ ಏನು ಮಾಡಕ್ಕಾಗಲ್ಲ.
ಹ್ಮ್
ಸುಮ್ನೆ ನನ್ನ ದೇಹನೇ ಸ್ಪಂದಿಸಲ್ಲ.
ಹ್ಮ್
ತಿರುಗು ಅಂದ್ರೆ ಒಂದಷ್ಟು ತಿರುಗ್ತೀನಿ ಬೇಕಾರೆ, ಆ ತಿರ್ಗೋದು. ಆಮೇಲೆ ಯಾವಾಗಲೂ ಒಂಚೂರು ಸಂಜೆ ಒಂಚೂರು ಇನ್ನೇನ್ ನಿದ್ದೆ ಬಂತು ಅಂದ್ರೆ ಯಾವ್ದಾರ ಒಂದು ಪೇನ್ ಬರುತ್ತೆ ನಂಗೆ.
ಹ್ಮ್
ಸಂಜೆ ಹಗಲು ಬೆಳಗ್ಗೆ ಅಂತೂ ನನಗೆ ಹೇಳಕ್ ಅಸಾಧ್ಯ. ಮನೇಲಿ ಇರಕ್ಕಾಗಲ್ಲ. ಇವ್ರ ಹತ್ರ ಹೇಳ್ತೀನಿ, ಎಲ್ಲಾರು ಹೋಗ್ತೀನಿ ಹೋಗ್ತೀನಿ, ನಂಗೆ ಇರಕ್ ಆಗ್ತಾ ಇಲ್ಲ ಮನೆ ಒಳಗಡೆ ಅಂತ.
ಹ್ಮ್
ಯಾವ್ರು ಇವ್ರ ಮನೆಗೆ ಯಾರ ಮನೆಗೆ ಹೋಗಿ ಕುತ್ಕೊಳಲ್ಲ ನಾನು. ಹೊಟ್ಟೆ ಬೆನ್ನು ಎದೆ ಹೊಟ್ಟೆ ಒಳಗೆ ಕೂತಿ ಬಂದಾಗ ಹಂಗ ಅನ್ನುತ್ತೆ, ನನಗೆ ನೆನ್ಪಿರುತ್ತೆ ಹೇಳೋದದು.
ಹ್ಮ್
ಹೊಟ್ಟೆ ಒಳಗೆ ಕೂತಿದ್ದೀನಿ ಹೊಟ್ಟೆ ಒಳಗೆ ಕೂತಿದ್ದೀನಿ ನಾನು ಬಂದು ಅನ್ನುತ್ತೆ.
ಏನೇನ್ ಮಾತಾಡ್ತದೆ? ಮಾತಾಡೋದೇನೇನು ಕೇಳಿಸ್ತೈತ ನಿನಗೆ ಅದು?
ಹಾ ನಾನ್ ಮಾತ ನಾನೇ ಅದು ಹೇಳೋದ್ ನಂಗೆ ಗೊತ್ತಾಗುತ್ತೆ.
ಏನ್ ಹೇಳ್ತೈತಿ?
ಅದೇ ಹೇಳ್ತೀನಲ್ಲ, ನಾನು ಹೊಟ್ಟೆ ಒಳಗೆ ಕೂತಿದ್ದೀನಿ ಬಂದಿದ್ದೀನಿ ರಾವು ಅಂತ ಹೇಳುತ್ತೆ, ರಾವು ರಾವು ಅನ್ನುತ್ತೆ.
ಹಾ. ಹ್ಮ್.
ಬೆನ್ನು ಗಂಟ್ಲು ನೋವಿಂದ ಬರೀ ಹೊಟ್ಟೆ ಒಳಗೆ ಕೂತಿದ್ದೀನಿ, ಹೊಟ್ಟೆ ಒಳಗೆ ಬೆನ್ನೆಲ್ಲ ನೋವೇ ನನ್ಗೆ. ಆಮೇಲೆ ಅದೇ ಕೆಟ್ಟದಾಗ ಏನೋ ಕೇಳುತ್ತೆ, ಊಟ ಬೇಕು ಅಂತ, ಈ ಊಟ ಬೇಕು ಈ ಊಟ ಬೇಕು ಅನ್ನುತ್ತೆ.
ಅದು ಎಷ್ಟು ಎಷ್ಟು ಹ್ಮ್ ಹ್ಮ್
ಅದೊಂದು ಅಷ್ಟು ಹಂಗ ಅನ್ನುತ್ತೆ, ಒಂದ್ ಹತ್ತು ನಿಮಿಷ ಹಿಂಗ ಅನ್ನುತ್ತೆ, ಮತ್ತೆ ನನಗೆ ಹಂಗೆ ಅಷ್ಟೆ.
ಹ್ಮ್. ಇದು ನೈಟೆಲ್ಲ ನಿದ್ದೆ ಬರ್ತೈತಾ?
ಹೀಗೆ ಫಸ್ಟ್ ಫಸ್ಟ್ ಒಂಚೂರು ನಿದ್ದೆ ಬರೋವು. ಫಸ್ಟ್ ಫಸ್ಟ್ ಸಂಜೆ ಊಟ ಮಾಡ್ತಿದ್ದೆ, ಅದು ಅನ್ನ ತಿನ್ನಕ್ಕಾಗಲ್ಲ, ಮುದ್ದೆ ಮಾಡಿದ್ರೆ ಏನಾರು ಒಂಚೂರು ಸೊಪ್ಪು ಸಾರು ಏನಾರು ಮಾಡಿ ತಿನ್.
ಎಷ್ಟು ತಿಂಗಳಾಯ್ತು ಇದೆಲ್ಲ ಮಾಡಿ?
ಏಪ್ರಿಲ್ ಹತ್ತೊಂಬತ್ತರಿಂದ ಗೌರಿ ದೀಪಾವಳಿ ಅಲ್ಲ ಯುಗಾದಿ ಆಯ್ತಲ್ಲ, ಯುಗಾದಿ ಆಗ ಒಂದು ವಾರಕ್ಕೆ.
ಹ್ಮ್. ಅವಾಗ ಸ್ಟಾರ್ಟ್ ಆಗಿದ್ದು?
ಹ್ಮ್ ಒಂದ್ ವಾರಕ್ಕೆ ಅಂದ್ರೆ ಅದೇ ಅಲ್ಲಿ ಅಲ್ಲಿ ಡಾಕ್ಟರ್ ಹತ್ರ ಹೋಗಿದ್ದೆ.
ಹ್ಮ್ ಹ್ಮ್
ಹಿಂಗೆ ಶುಕ್ರವಾರ ಅವತ್ತು ವಾರನೇ ನಾನು ವಾರ ಮಾಡ್ತಿದ್ದೆ.
ಹ್ಮ್.
ವಾರ ಎಲ್ಲ ಮಾಡಿ ಸಂಜೆ ಬರಕ್ಕೆ ಹೇಳಿದ್ರು ಡಾಕ್ಟ್ರು, ಬಾರಮ್ಮ ಸಂಜೆ ಅಂತ. ಸರಿ ಅಂತ ಸಂಜೆ ಹೋದೆ. ಅಲ್ಲಿಂದ ಒಂಚೂರು ಕ್ಯಾಪ್ ಹಾಕ್ಸ್ಕೋಬೇಕಿತ್ತು. ಕ್ಯಾಪ್ ಹಾಕ್ಸ್ಕೆ ಬಂದು ನಿಂತಿದ್ದೆ. ಇವರು ಡ್ಯೂಟಿ ಮಾಡ್ಕೊಂಡು ಅಲ್ಲೇ ಬರ್ತೀನಿ ಅಲ್ಲೇ ನಿಂತಿರು ಅಂದ್ರೆ ಅಲ್ಲಿ ನಿಂತಿದ್ದೆ. ಅಲ್ಲಿ ನಿಂತಾಗ ನಂಗೆ ಒಂಥರ ಬಾಯಿಗೆ ನೀರು ಬಂದಂಗಾಯ್ತು, ಹುಳಿ ನೀರಂಗೆ.
ಬಾಯಿ ಒಳಗೆ
ಹುಳಿ ನೀರು ಬಂದಾಗ ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು, ಒಂಥರ ಹೊಟ್ಟೆ ಒಳಗಡೆನೇ ನೋವು ಸ್ಟಾರ್ಟ್ ಆಯ್ತು.
ನಿಂತಿದ್ದಾಗ ಬಾಯಿ ಒಳಗಡೆ ನೀರು ಬಂದಂಗ ಆಯ್ತಾ? ಹಾ.
ನೀರ್ ಬಂದಂಗಾಯ್ತು. ನಾನೇನೋ ಗ್ಯಾಸ್ಟ್ರಿಕ್ ಏನಾ ಅಂತ ಅನ್ಕೊಂಡು ಒಂಥರ ಅದೇ ಗ್ಯಾಸ್ಟ್ರಿಕ್ ತರ ನೀರ್ ಬಂದಂಗಾಯ್ತು, ದುಡ್ಡು ಹುಳಿ ಹುಳಿ ಏನೋ ಒಂಥರ ಇರಿಟೇಷನ್ ಆಯ್ತು.
ಹ್ಮ್
ಆಮೇಲೆ ಅಲ್ಲೆಲ್ಲ ಜುಮ್ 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 ಅನ್ನೋಕ್ ಸ್ಟಾರ್ಟ್ ಆದವು.
ಹ್ಮ್
ಆಮೇಲೆ ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಇವ್ರು ಬಂದ್ರು, ನಾನು ಇವ್ರ ಹತ್ರ ಏನು ಮಾತಾಡ್ಲಿಲ್ಲ, ಸುಮ್ಮನೆ ಕಾರಿಗೆ ಹೋಗಿ ಕುತ್ಕೊಂಡೆ. ಆಮೇಲೆ ಹೋಗಿ ಮಲ್ಕೊಂಡೆ ಮನೇಲಿ. ಮಲ್ಕೊಂಡು ಬೆಳಗ್ಗೆ ಏಳೊತ್ತಿಗೆ ಒಂಚೂರು ಕಮ್ಮಿ ಆಗಿತ್ತೆ, ನಾ ಇಷ್ಟು ಸೀರಿಯಸ್ ಆಗಲಿಲ್ಲ, ಮಾಮೂಲಿ ಎದ್ದು ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅವತ್ತು ಒಂದೇ ದಿನ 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 ದಿನ
ಅಂದರೆ ಇದು ಮೂಲ ಕಾರಣ ನೀನು ನಿಂತಿದ್ದು ಬಾಯಿ ಒಳಗಡೆ ನೀರು ಬಂದಂಗೆ.
ಫಸ್ಟಿಗೆ ಬಂದಿದ್ದು ಬಾಯಲ್ಲಿ ನೀರು ಬಂದಂಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ. ಅದೇ ಫಸ್ಟ್ ಮೈನ್ ಸ್ಟಾರ್ಟಿಂಗ್.
ಬಾಯಿ ಒಳಗಡೆ ನೀರು ಬಂದು ಐದು ನಿಮಿಷಕ್ಕೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ.
ಹಾಂ, ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು, ಕಂಟಿನ್ಯೂ ಆಯಿತು.
ಅದು ಆವಾಗಿನಿಂದ ಕಂಟಿನ್ಯೂ
ಆಮೇಲೆ ಅದು ಕಮ್ಮಿ ಆಗಲಿಲ್ಲ. ಆಮೇಲೆ ರಾತ್ರಿ ಮಲಗಿದಾಗ ಹುಳಿ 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 ಬಾಯೆಲ್ಲ ಹುಳಿ ಬರೋಂಗಾಗೋದು, ಫುಲ್ ಒಂಥರ ಇರಿಟ್ ಗ್ಯಾಸ್ಟ್ರಿಕ್ ಥರ, ಈ ಹೀಟ್ ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಹಂಗಾಗ್ತಿತ್ತು.
ಹ್ಞೂ
ಬಾಬು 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 ಬಾಬು, ನೀನ್ ಬಿಟ್ಟು ಬಂದಲ್ಲ ಬಾಬು ಇವಳು, ನೀನ್ ಬಿಟ್ಟು ಬಂದಲ್ಲ ಬಾಬು ಇವಳು, ನೀನ್ ಬಿಟ್ಟು ಬಂದ್ಬಿಟ್ಲಲ್ಲ ಬಾಬು ಇವಳು, ನೀನ್ ಬಿಟ್ಟು ಬಂದಲ್ಲ, ನೀನ್ ಬಿಟ್ಟು ಬಂದಲ್ಲಪ್ಪ ಬಾಬು, ನೀನ್ ಬಿಟ್ಟು ಬಂದಲ್ಲ ಬಾಬು.
ನೋಡೋದು ಕೆಲವು
ನಾನ್ ಕಣಪ್ಪ ಇವರಪ್ಪ ಬಂದಿರೋದು, ಇವರಪ್ಪ ಇವರಪ್ಪ ಬಂದಿರೋದು, ಇವರಪ್ಪ ಬಾಬುನಪ್ಪ ಬಂದಿರೋದು.
ಹ್ಮ್ ಹ್ಮ್
ಬಾಬು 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 ಬಂದೆ, ಇವಳು ತಗೋಕ್ ಬಂದೆ.
ಬಂದಿದ್ಯಾ? ಆ ಏನ್ ನಿಂಗೆ ತಗೊಳಕ್ ಏನ್ ಸಿಗುತ್ತೆ? ಆ ಏನ್ ಸಿಗುತ್ತೆ?
ಅಷ್ಟೇ. ಆ, ಅಯ್ಯೋ ಅಯ್ಯಪ್ಪ, ಆ, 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 ಇಶ್.
ಸೊ ಇದು ಸ್ವಲ್ಪ ಚಿಕ್ಕದಾಗಿ ಇದನ್ನು ಬಿಡಿಸಿ ಹೇಳ್ಬಿಡಿ, ಯಾವ ಥರದ್ದು ತೊಂದರೆ, ಏನಾಯಿತು?
ಅಂದರೆ ಕೆಲವು ನಾವೇನು ಹೇಳ್ತೀವಲ್ಲ, ಇದರಲ್ಲಿ ನಾವು ಆತ್ಮಗಳು ಅಂತ ಏನು ಹೇಳ್ತೀವಿ, ಇವು ಬಂದು ಅವ್ರ ದೇಹದ ಒಳಗಡೆ ಸೇರ್ಕೊಂಬಿಟ್ರೆ ಅವು ಹೋಗೋದಕ್ಕೆ ಹೋಗಲ್ಲ, ಬಿಟ್ಟು ಇದು ಬಿಟ್ಟೋಗೋಕ್ಕೆ ಹೋಗಲ್ಲ ನೋಡಿ. ಅವು ಅವು ಕಳಿಸ್ಬೇಕು ಅಂತಂದರೆ ತುಂಬ ಪ್ರಯತ್ನ.
ಹ್ಞೂ.
ಇವರು ಸುಮಾರು ಕಡೆ ಹೋಗಿ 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 ಇದಾಗಿರೋದು. ಇದು ಏನಂತಂದರೆ ಅವರು ಈಗ ಹೇಳಿದ್ರಲ್ಲ, ಅವರ ಅಪ್ಪ ಅಂದರೆ ಅವರು ಮಿಸ್ಸಸ್ ಇದ್ದಾರೆ, ಇವರು ಈಕೆಗೆ ಇದ್ದಾರಲ್ಲ, ಅವ್ರ ಗಂಡನೇ ಬಂದು ಇವರು ಅಂದರೆ ಅವರು ಗಂಡವರು ಅವರಪ್ಪ ಬಂದು ಸೇರ್ಕೊಂಡು ಮಾವ ಈ ರೀತಿ ತೊಂದರೆ ಕೊಡ್ತಾ ಇರೋದು ಅವ್ರಿಗೆ.
mava.
ಅಂದರೆ ಇಲ್ಲಿ ಒಳ್ಳೆ ಉದ್ದೇಶನೂ ಐತೆ, ಕೆಟ್ಟ ಉದ್ದೇಶನೂ ಐತೆ. ಅವರ ಮಾವವರು ಏನಂತಂದರೆ ಇವ್ರ ಮೇಲೆ ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡೇನೋ ಬಂದಿದ್ದಂತೆ ಅವರು.
ಓಕೆ.
ಆ ರೀತಿ ಮಾಡ್ಕೊಂಡು ಅವ್ರು ನಾನು ಹೋಗಲ್ಲ ಹೋಗಲ್ಲ ಅಂತೇಳಿ ಇಷ್ಟು ಶ್ರಮ ಕೊಟ್ಟು ಅವ್ರಿಗೆ ಈ ರೀತಿ ತೊಂದರೆ ಕೊಡ್ತಾಯಿದ್ದು. ಒಂದು ಆತ್ಮಗಳು ಬಂದಾದಮೇಲೆ ನೋಡಿ ಈ ತಿರಿ ಅಂದರೆ ಈ ರೀತಿ ಕಠಿಣವಾದ ಸಮಸ್ಯೆಗಳು ನಾವೇನು ಹೇಳ್ತೀವಲ್ಲ, ಕೆಲವು ಮಾಯಾಶಕ್ತಿ ಅಂತೇಳಿ, ಅವ್ರನ್ನ ಬದುಕೋದಕ್ಕೂ ಬಿಡಲ್ಲ, ಸಾಯೋದಕ್ಕೂ ಬಿಡಲ್ಲ, himse ಕೊಡೋದು.
ಹ್ಞೂ. himse ಕೊಡ್ತಾರೆ.
ಆಮೇಲೆ ಅವ್ರಿಗೆ ಗೊತ್ತಿಲ್ಲದಿದ್ದಂಗೆ ಕೆಲವು ನೋಡಿ ಊಟ ಹೇಳಿದ್ರಲ್ಲ ಅವರು ಎಷ್ಟು ಬೇಕೋ ತಿಂತಾರೆ ಅಂತೆ, ಮಾಂಸ ಚಿಕನ್ನು ಇವೆಲ್ಲನೂ ಅವ್ರಿಗೆ ಎಲ್ಲಿ ಹೋಗ್ತದೆ ಅನ್ನೋದು ಗೊತ್ತಾಗಲ್ಲ,
ಹೌದು. ಹ್ಞೂ ಹ್ಞೂ. ಸೊ ಇವೆಲ್ಲ ಕಣ್ಣು ಮುಂದೆ ಕಾಣಿಸ್ತವೆ, ನಡೀತವೆ.
ಕಣ್ಣು ಮುಂದೆ ನಡೀತಾ ಇರ್ತವೆ.
ಸೊ ಪರಿಹಾರ ಆಯಿತಾ ಅವ್ರದ್ದು?
ಪರಿಹಾರ ಎಲ್ಲ ಮಾಡಿಕೊಟ್ಟಿದ್ದೀವಿ ಈಗ. ಅವ್ರದ್ದು ನೆಕ್ಸ್ಟು ಏನಂತಂದರೆ ಈಗೆಲ್ಲ ಕೆಲವು ಹೇಳಿ ಎಲ್ಲ ಸ್ವಲ್ಪ ಅಲ್ಲೇ ರೆಡಿ ಮಾಡಿಸಿದ್ದೀವಿ. ಈಗೇನು ತೊಂದರೆ ಇಲ್ಲ. ಮೊನ್ನೆ ರೆಡಿ ಮಾಡಿ ಆವಾಗ ಒಂದು ರೀಸೆಂಟಾಗಿ ಮಾಡಿದ್ದು, ಒಂದು ಐದಾರು ದಿನ ಆಯಿತು. ಈಗೆಲ್ಲ ಮೊನ್ನೆ ಫೋನ್ ಮಾಡಿದ್ರಿಲ್ಲ, ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ ಅಂತೇಳಿದ್ದಾರೆ. ನಾ ಅವಾಗೀಗ ಅವ್ರ ಮನ್ಸಿಗೆ ಓಕೆ ಆಗೈತೆ. ಈಗ ಅವ್ರ ಮನ್ಸಿಗೆ ಹೋಗಿ ಕ್ಲಿಯರ್ ಆಗೈತೆ. ನೋಡೋಣ ಮುಂದಕ್ಕೆ ಇನ್ನೇನೋ ಎಲ್ಲ ಕ್ಲಿಯರೆನ್ಸ್ ಆಗೈತೆ, ಏನು ತೊಂದರೆ ಇಲ್ಲ. ಒಂದು ವಾರದಿಂದ ನೀಟಾಗಿದ್ದೀವಿ, ಚೆನ್ನಾಗಿದ್ದೀವಿ ಅಂತ ಹೇಳಿದ್ದಾರೆ.
ಹ್ಞೂ
ನೆಕ್ಸ್ಟು ಇನ್ನೇನಿಲ್ಲ, ತೊಂದರೆ ಏನಿಲ್ಲ, ಕ್ಲಾರಿಟಿ ಕ್ಲಿಯರಾಗಿ ಕೊಟ್ಟಿದ್ದೀವಿ ಈಗ.
ಸೊ ಆತ್ಮಗಳು ದೇಹದಲ್ಲಿ ಸೇರಿಕೊಂಡಾದ್ಮೇಲೆ ಚಿತ್ರ ಹಿಂಸೆ ಕೊಡ್ತವೆ.
ಹೌದು.
ಸೊ ಅವರು ಒದ್ದಾಡ್ತಾ ಇದ್ದಾರೆ. ಸೊ ಆ ಥರದ್ದೊಂದು ಹಿಂಸೆ ಅವ್ರನ್ನ ಅವ್ರಿಗೆ ತೊಂದರೆ ಕೊಟ್ಟೈತೆ ಯಾವುದೋ ಒಂದು ಆತ್ಮ. ಸೊ ಅವ್ರ ಮಾವವರೇ ಅನ್ನೋ ವಿಚಾರ. ಸೊ ಇದು ನಮ್ಮ ಕಣ್ಮುಂದೆ ಕೆಲವು ಕೇಸುಗಳು raghavendra ಅವ್ರ ಹತ್ರ ಬರ್ತಾ ಇದ್ದಾವೆ. ಸಾಕಷ್ಟು ನಮ್ಮ ವೈದ್ಯರ ಹತ್ರ ಈ ಥರದ್ದು ಸಾಕಷ್ಟು ಕೇಸುಗಳು ಬರ್ತವೆ. ಸೊ ಇವುಗಳಿಗೆ ಏನು ಹೇಳಬೇಕು, ಆಸ್ಪತ್ರೆಯಲ್ಲಿ ಪರಿಹಾರ ಇಲ್ಲ, ಸುತ್ತಾಡಿ ಸುತ್ತಾಡಿ ಎಲ್ಲಂತ ಪರಿಹಾರ ತಗೊಳ್ಳೋದು, ಏನಂತ ನಾವು ಕರಿಬೇಕು. ಅವರಲ್ಲಿರೋ ಒಂದು ಆತ್ಮ ಅದಿಂಥದ್ದೇ ಅಂತ ಅವ್ರು ಹೇಳ್ತಾವ್ರೆ, ಅದೊಂದು ರಾವು ಅಂತ ಹೇಳ್ತದೆ ಅಂತೇಳಿ ಹೇಳ್ತಾರೆ. ಸೊ ಇವುಗಳಿಗೆಲ್ಲ ಈ ಥರದ್ದೊಂದು ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾರ್ಗಗಳು ಅದು raghavendra ಅವ್ರದ್ದು ಸಪ್ರೇಟ್ ಒಂದು ಪೂಜೆ ವಿಧಾನ ಐತೆ. ಸೊ ಅದ್ರ ಮುಖಾಂತರ ಪರಿಹಾರ ಆಗಿದ್ದಾವೆ, ಪರಿಹಾರ ಆಗಿ ಈ ಸಮಸ್ಯೆಯಿಂದ ಹೊರಗಡೆ ಬಂದವ್ರೆ. ಸೊ ಹಾಗಾಗಿ ಸೊ ಇಂಥ ಸಮಸ್ಯೆಗಳು ಕನ್ಫ್ಯೂಸ್ ಏನಂತ ನಾವು ಹೇಳೋಕ್ಕಾಗಲ್ಲ. ಅವ್ರು ಹೇಳೋದ್ರಿಂದ ನಾವು ಆತ್ಮ ಅಂತ ನಾವು ಕರಿತೀವಿ, ಕರಿಬೇಕಾಗ್ತದೆ. ಅವ್ರು ಒದ್ದಾಡೋದು ನೋಡಿದ್ರೆ ಆ ಥರದ್ದೊಂದು ಹಿಂಸೆ ಯಾರಿಗೂ ಬೇಡ ಅನಿಸುತ್ತೆ. ಸೊ ಈ ಥರದ್ದು ತೊಂದರೆ ಇರೋರು ಯಾವುದಾದ್ರೂ ಒಂದು ದೇವಸ್ಥಾನ ಇಲ್ಲ ಒಂದು ಎಲ್ಲಾದರೂ ಒಂದು ಒಳ್ಳೆ ಕ್ಷೇತ್ರ, ಜಾಗ, ಜನ ಯಾರಾದರೂ ಒಬ್ಬ ಒಳ್ಳೆ ಗುರುಗಳ ಹತ್ರ ಹೋದಾಗ ಅಲ್ಲಿ ಪರಿಹಾರಗಳಿರ್ತವೆ. ಸೊ ಅವುಗಳು ಮಾಡಿಕೊಂಡು ನಾರ್ಮಲ್ ಜೀವನಕ್ಕೆ ವಾಪಸ್ ಆಗಬೇಕು. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಮತ್ತಷ್ಟು ಬೇರೆ ವಿಚಾರಗಳು ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.